ಅಣ್ಣನು ತಂದ ಬಣ್ಣದ ಬುಗುರಿ ನನ್ನನ್ನು ಸೆಳೆದಿಹದು, ಅಣ್ಣನು ತಂದ ಬಣ್ಣದ ಬುಗುರಿ ನನ್ನನ್ನು ಸೆಳೆದಿಹದು. ಬಣ್ಣದ ಬುಗುರಿಯ ಆಡಿಸುವಾಸೆ ಮನದಲ್ಲಿ ಬೆಳೆದಿಹದು, ಮನದಲ್ಲಿ ಬೆಳೆದಿಹದು. ಜಾಳಿಗೆ ಸುತ್ತಿ ಮೇಲಕ್ಕೆ ಎತ್ತಿ ರೊಯ್ಯನು ಎಸೆದನು ಬುಗುರಿಯನು, ರೊಯ್ಯನು ಎಸೆದನು ಬುಗುರಿಯನು. ಕಲ್ಲಿಗೆ ತಾಕಿ ಮಲಗಿತು ಸುಮ್ಮನೆ, ತಲುಪಲಿಲ್ಲ ಬೇಗನ ಗುರಿಯನ್ನು, ತಲುಪಲಿಲ್ಲ ಬೇಗನ ಗುರಿಯನ್ನು. ಪಟ್ಟನು ಬಿಡದೆ ಮತ್ತೆ ಎಸೆದನು, ತಿರುಗಿತು ಬುಗುರಿಯು ಗಿರಗಿರನೆ, ತಿರುಗಿತು ಬುಗುರಿಯು ಗಿರಗಿರನೆ. ತಟ್ಟುತ ಚಪ್ಪಾಳೆ ಕೂಗಿದೆ ಅಣ್ಣನ ನೋಡು ಬರನಿ ಸರಸರನೆ, ನೋಡು ಬರನಿ ಸರಸರನೆ. ತಿರುಗುವ ಬುಗುರಿಗೆ ಜಾಳಿಗೆ ಸುತ್ತಿ ಬುಗುರಿಯು ಎತ್ತಿ ಹಾಕಿದೆ ಕರದಲ್ಲಿ, ಬುಗುರಿಯು ಎತ್ತಿ ಹಾಕಿದೆ ಕರದಲ್ಲಿ. ಅಂಗೈಯೊಳಗೆ ಕಂಗಳ ಸೆಳೆಯುತ್ತ ಬಣ್ಣದ ಬುಗುರಿ ತಿರುಗಿತಿ ಬರದಲಿ, ಬಣ್ಣದ ಬುಗುರಿ ತಿರುಗಿತಿ ಬರದಲಿ. ಬೆನ್ನನು ತಟ್ಟಿ ಶಹಬಾಸೆಂದನು ಅಣ್ಣನು ನನ್ನಯ ಆಟವು ನೋಡಿ, ಅಣ್ಣನು ನನ್ನಯ ಆಟವು ನೋಡಿ. ದಿನವೂ ಬುಗುರಿಯ ಆಡಿಸಿ ಹಿಗ್ಗುವೆ, ಬಣ್ಣದ ಬುಗುರಿ ಮಾಡಿದೆ ಮೋಡಿ, ಬಣ್ಣದ ಬುಗುರಿ ಮಾಡಿದೆ ಮೋಡಿ. ಅಣ್ಣನು ತಂದ ಬಣ್ಣದ ಬುಗುರಿ ನನ್ನನ್ನು ಸೆಳೆದಿಹದು, ಬಣ್ಣದ ಬುಗುರಿಯ ಆಡಿಸುವಾಸೆ ಮನದಲ್ಲಿ ಬೆಳೆದಿಹದು, ಮನದಲ್ಲಿ ಬೆಳೆದಿಹದು.